ಹುರ್ಗಡ್ಲೆಯಿಂದ ಒಂದೊಳ್ಳೆ barfi ಮಾಡ್ಬೋದು. ಸ್ವೀಟ್ ಪ್ರಿಯರಾಗಿದ್ದರೆ ಖಂಡಿತ ಈ ಸ್ವೀಟ್ ನಿಮಗೆ ಇಷ್ಟ ಆಗುತ್ತೆ. ಈ ಒಂದು ಸ್ವೀಟ್ ರೆಸಿಪಿಗೆ ಒಂದು ಗ್ಲಾಸ್ ಹುರ್ಗಡ್ಲೆ ತೊಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದು ಒಂದು ಸೈಡಲ್ಲಿ ಇರಲಿ. ಯಾವ ಗ್ಲಾಸ್ನಲ್ಲಿ ಹುರ್ಗಡ್ಲೆ ತೊಗೊಂಡಿದ್ನೋ ಅದೇ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಈಗ ಇದೇ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಬೆಲ್ಲ ಹಾಕ್ತಾಯಿದ್ದೀನಿ. ಸಿಹಿ ಪ್ರಿಯರಾಗಿದ್ದರೆ ಇದು ಸರಿಯಾದ ಅಳತೆ. ನೀವು ಸಿಹಿಯನ್ನು ಕಮ್ಮಿ ತಿನ್ನೋದಾದರೆ ಮುಕ್ಕಾಲು ಗ್ಲಾಸ್ ಬೆಲ್ಲ ಹಾಕಿದ್ರೂ ನಡೆಯುತ್ತೆ. ಇದು ಏನು ಒಂದೆಳೆ ಪಾಕ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಬೆಲ್ಲ ನೀರಲ್ಲಿ ಕರಗಿದ್ರೆ ಸಾಕು. ಈಗ ಇದನ್ನು ಸೋಸಿ ಇಡ್ತಾ ಇದ್ದೀನಿ. ಬಾಣಲಿಯನ್ನು ತೊಳೆದಿಟ್ಟಿದ್ದೀನಿ. ಶೋಧಿಸಿರುವಂತಹ ಬೆಲ್ಲದ ನೀರನ್ನು ಇಲ್ಲಿಗೆ ಹಾಕ್ತಾ ಇದ್ದೀನಿ. ಇದೊಂದು ಸೈಡ್ಗೆ ಇರಲಿ. ಈಗ ನಾವು ಹುರಿದಿಟ್ಕೊಂಡಿರುವಂತಹ ಹುರ್ಗಡ್ಲೆಯನ್ನು ಮಿಕ್ಸಿ ಮಾಡ್ಕೊಬರಬೇಕು. ಇದಕ್ಕೆ 2 ಏಲಕ್ಕಿ ಹಾಕ್ತಾಯಿದ್ದೀನಿ. ನೈಸಾಗಿ ಪೌಡ್ರ್ ಮಾಡ್ಕೊಂಬರಬೇಕು. ಈಗ ಪೌಡ್ರ್ ಆಗಿದೆ. ಈಗ ಇದನ್ನು ತೆಗೆದು ನಾವು ಈ ಬೆಲ್ಲದ ನೀರಿಗೆ ಮಿಕ್ಸ್ ಮಾಡಬೇಕು. ನಿರಂತರವಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು, ಎಲ್ಲೂ ಗಂಟಾಗ್ದಾಗೆ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಫ್ಲೇಮನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಒಂದು 10 ನಿಮಿಷನಾದ್ರೂ ನಾವು ಈ ರೀತಿ ನಿರಂತರವಾಗಿ ಮಿಕ್ಸ್ ಮಾಡಬೇಕು, ಯಾಕೆಂದರೆ ಹುರ್ಗಡ್ಲೆ ಬೇಯಬೇಕು. ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಟೋಟಲಾಗಿ 3 ಟೇಬಲ್ ಸ್ಪೂನ್ ತುಪ್ಪ ಮಾತ್ರ ಹಾಕ್ತೀನಿ. ನೀವು ತುಪ್ಪ ಇಷ್ಟಪಡೋರಾದರೆ ಒಂದು 6ರಿಂದ 7 ಸ್ಪೂನ್ ತುಪ್ಪ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷನಾದ್ರೂ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೋಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ನಾನು ಒಂದು ಟೈಪ್ ಇರೋ ಗಾಜಿನ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತುಪ್ಪನ ಸವರಿ ಈಗ ನಾವೇನು ಮಾಡಿಟ್ಕೊಂಡಿದ್ದೋ ಹುರ್ಗಡ್ಲೆ ಬರ್ಫಿನ ಹಾಕಿ ಇದನ್ನು ಈ ರೀತಿ ಮಾಡಿಟ್ಕೋಬೇಕು. ಇದನ್ನು ಒಂದು 20 ನಿಮಿಷ ಹಾರಲಿಕ್ಕೆ ಬಿಟ್ಟ ಮೇಲೆ ಅದು ತನ್ನಷ್ಟಕ್ಕೆ ತಾನೇ ಬೀಳುತ್ತೆ ನೋಡಿ. ಇದರ ಮೇಲೆ ಜಸ್ಟ್ ಈ ರೀತಿ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹುರ್ಗಡ್ಲೆ ಬರ್ಫಿ. ಇದಕ್ಕೆ ಪೀಸಸ್ ಮಾಡೋದಕ್ಕೆ ನಾನು ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ ಈ ಒಂದು ಬರ್ಫಿ ಖಂಡಿತ ಇಷ್ಟ ಆಗುತ್ತೆ. ಇದಕ್ಕೆ ಅಲಂಕಾರಕ್ಕೋಸ್ಕರ ನಾನು ಗೋಡಂಬಿಯನ್ನು ಇಡ್ತಾ ಇದ್ದೀನಿ. ಇದನ್ನು ಮನೆಯಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Description ಬಾಕ್ಸ್ನಲ್ಲಿ Ingredients ನ ಮೆನ್ಷನ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ.